ಏ ರವಿ, ಅಮೃತ್ರೆ, ಇಲ್ಲಿ ಕರ್ಕೊಂಬರಕು.
ಏ ರಾಹುಲ್, ಈ ಕಡೆ ಬರಲ್ಲ.
ಹುಚ್ಚ ಸಿದ್ದರಾಮಯ್ಯ.
ಲೋಗೋ ಕೆಳಗೆ ಮಾಡ್ರಿ ಇವ್ರ.
ನಮಗೆ ಬರೋದಿಲ್ಲ.
ವಿನಾಯಕ್, ಒಂಚೂರು ಹಿಂದೆ. ವಿನಾಯಕ್, ಸ್ವಲ್ಪ ಹಿಂದೆ, ಹಿಂದೆ, ಹಿಂದೆ. ಮುಂದೆ ಬರ್ರಿ ಸರ್. ಸ್ವಲ್ಪ
ಮುಂದೆ ಬನ್ನಿ.
ಏ, ಸ್ವಲ್ಪ ಅಗಲ, ಅಗಲ. ಸ್ವಲ್ಪ ಹಿಂದೆ ಸರ್.
ಪಂಚಮಸಾಲಿ 2A ಹಾಗೂ ಲಿಂಗಾಯತ ಒಳಪಂಗಡಗಳ OBC ಮೀಸಲಾತಿಗಾಗಿ ಐತಿಹಾಸಿಕವಾದಂತಹ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಹೋರಾಟ ಏನು ಬೆಳಗಾವಿಯ ಕೊಂಡಿಸ್ಕೊಪ್ಪದ ಪ್ರದೇಶದಲ್ಲಿ ನಡೆದಂತಹ ಪಂಚಮಸಾಲಿ ಸಂಘರ್ಷ ಸಮಾವೇಶದಲ್ಲಿ ಭಾಳ ಶಾಂತಿಯುತವಾಗಿರ್ತಕ್ಕಂಥ ಹೋರಾಟ. ಇಷ್ಟೆಲ್ಲ ಹೋರಾಟ ಯಶಸ್ವಿಯಾಗುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಕಳಕಳಿ ಆಗ್ರಹ ಏನಿತ್ತು, ರಾಜ್ಯ ಮುಖ್ಯಮಂತ್ರಿಗಳು ಈ ವೇದಿಕೆ ಬಂದು ಪಂಚಮಸಾಲಿ ಮೀಸಲಾತಿ ಪರವಾಗಿ ಸ್ಪಷ್ಟ ಭರವಸೆ ಕೊಡಬೇಕೆನ್ನುವಂಥ ಒಂದು ಆಗ್ರಹ ಇತ್ತು. ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮೂರು ಜನ ಸಚಿವರು ಬಂದರು. ಬಂದಂಥ ಸಚಿವರು ನಮ್ಮ ಹೋರಾಟಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಅಥವಾ ನಮ್ಮ ಹೋರಾಟಕ್ಕೆ ಬೆಂಬಲಿಸುವಂಥ ಮಾತನಾಡಲಿಲ್ಲ. ನಿಮ್ಮ ಅಭಿಪ್ರಾಯ ಕೇಳಕ್ಕೆ ಬಂದರೆ ಸ್ವಾಮೀಜಿ ಅಂತ ಮಾತನ್ನು ಸಚಿವರು ಹೇಳಿದರು. ಅದಕ್ಕೆ ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಬರೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ, ಇಲ್ಲ ಮುಖ್ಯಮಂತ್ರಿ ಬರಲಿಕ್ಕಾಗಲ್ಲ, ಆಗ ನಾವು ಇದ್ದಲ್ಲೇ ನಾವು ಹೋಗ್ತೀವಿ ಅಂತ ನಾವೆಲ್ಲರೂ ನಡ್ಕೊಳ್ತಾ ಶಾಂತಿಯುತ ಹೋರಾಟ ಮಾಡಕ್ಕೆ ಬಂದ್ವಿ. ಆದರೆ ಇರ್ತಕ್ಕಂಥ ADGP, ಇರ್ತಕ್ಕಂಥ ಪೊಲೀಸ್ ಕಮಿಷನರು ತನ್ನ ಕುತಂತ್ರ ಬುದ್ಧಿಯಿಂದ ಅದೇನು ಮುಖ್ಯಮಂತ್ರಿಗಳು ಅವ್ರು ಹೇಳಿ ಮಾಡಿಸಿರೋ ಅಥವಾ ತನ್ನ ಸ್ವಾರ್ಥ ಬುದ್ಧಿ ಮಾಡಿಕೊಡ್ತಾರೋ, ಒಟ್ಟಾರೆ ಲಿಂಗಾಯತ ಹೋರಾಟವನ್ನು ಹತ್ತಿಕ್ಕುವಂಥ ಷಡ್ಯಂತ್ರ ಸುಮಾರು ದಿನಗಳಿಂದ ಪ್ಲ್ಯಾನ್ ಮಾಡಿದ್ರು. ಹಾಗಾಗಿನೇ 15 ದಿವಸಗಳಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳ ಮೇಲೆ ಕೇಸ್ ಮಾಡ್ತೀವಿ ಎದುರಿಸುವಂಥದ್ದು, ಬೆದರಿಸುವಂಥದ್ದು, ಅವರ ನಂಬರ್ಗಳನ್ನು ಬರ್ಕೊಳ್ಳುವಂಥ ಮೆಂಟಲ್ ಹರಾಸ್ಮೆಂಟ್ ಮಾಡೋ ಪ್ರಯತ್ನ ಮಾಡಿ, ಅದಕ್ಕೂ ನಮ್ಮ ಜನ ಕೂಗಲಿಲ್ಲ. ಕೊನೆಗೆ ನಮ್ಮ ಟ್ಯಾಕ್ಟ್ರುಗಳನ್ನು ಸೀಜ್ ಮಾಡ್ತಿದ್ದೀರಿ ಸರ್, ಅದಕ್ಕೂ ನಮ್ಮ ಜನ ಬರಲಿಲ್ಲ. ಕೊನೆಗೆ ನಮ್ಮ ಪೂಜಾರಿಗಳನ್ನು ನಿರ್ಬಂಧ ಮಾಡ್ತೀವಿ ಅಂತಿದ್ದು, ಅದಕ್ಕೂ ನಮ್ಮ ಜನ ಯಾವ ಕಾರಣಕ್ಕೆ ಅಂಜಲಿಲ್ಲ. ಕೊನೆಗೆ ನಿಮ್ಮ ಸ್ಥಳವನ್ನೇ ಪರ್ಮಿಷನ್ ಕೊಡೋಂತಂದ್ರು, ಅದಕ್ಕೂ ನಾವು ತೃಪ್ತಿ ಬೀಳಿಲ್ಲ. ಇಷ್ಟೆಲ್ಲ ಮಾಡಿದ್ರು ಈ ಜನ 50,000 ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿ ಬಂದು ಹೋರಾಟ ಮಾಡ್ತಾರಂದ್ರೆ ಎಲ್ಲೇ ಒಂದು ಕಡೆ ಮುಖ್ಯಮಂತ್ರಿಗಳು ಹತಾಶೆಗೊಂಡಿದ್ದಾರೆ. ಹತಾಶೆ ಲಕ್ಷಗಟ್ಟಲೆ ಜನ ಕೂಡಿದ್ರು, ಹತಾಶೆಗೊಂಡ್ಬಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ಇಷ್ಟೆಲ್ಲ ದಬ್ಬಾಳಿಕೆ ಮಾಡೋದು, ನಿಮ್ಮ ದಬ್ಬಾಳಿಕೆಗೆ ಪ್ರತಿ ಉತ್ತರ ಕೊಡಬೇಕು ಅಂತೇಳಿ ಏಟಿಗೆ ಎದುರೇಟ್ ಕೊಡ್ಬೇಕಂತ ಇವತ್ತು ಆ ಒಂದು ಕಿಚ್ಚಿನಿಂದ ನಮ್ಮ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಆ ಹೋರಾಟದ ಶಕ್ತಿಯನ್ನು ಸಹಿಸಲಾರ್ದನೆ ಇವತ್ತು ಮುಖ್ಯಮಂತ್ರಿಗಳು ಅವರೇ ಹೇಳಿ ಮಾಡಿಸಿರೋ ಅಥವಾ ಈ ನಮ್ಮ ಕಮಿಷನರ್, ದುಷ್ಟ ಕಮಿಷನರ್ ಅಥವಾ ಇಲ್ಲಿರ್ತಕ್ಕಂಥ ADGP ಇವರಿಬ್ಬರು ಸೇರಿಕೊಂಡು ನಮ್ಮ ಸಮುದಾಯದ ಅಮಾಯಕ ರೈತರ ಮೇಲೆ, ನಮ್ಮ ರಕ್ಷಣೆ ಮಾಡುವಂಥ ವಕೀಲರ ಮೇಲೆ, ನಮ್ಮ ಸಮುದಾಯದ ಮಹಿಳೆಯರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡಿ ಅವರಿಗೆ ಬಹಳಷ್ಟು ಜನರ ಕೈಕಾಲು ಮುರಿಯಂಗೆ ಹೊಡೆದಂಗೆ ಮಾಡಿದ್ದು, ತಲೆಗೆ ಹೊಡೆಯುವಂಥ ಪ್ರಯತ್ನ ಮಾಡಿದ್ದು, ಇದು ನಿಜವಾಗಿ ಹೇಯ ಕೃತ್ಯ.
ಅಳಗಾಡ್ಬೇಡ್ರಿ ಪೊಲೀಸ್ರೇ, ಪೊಲೀಸರೇ ಅಳಗಾಡ್ಬೇಡ್ರಿ.
ಲಿಂಗಾಯತರು ಇವತ್ತಿನವರೆಗೆ ಯಾರ ಮೇಲೆ ಹಲ್ಲೆ ಮಾಡಿಲ್ಲ. ಆದರೆ ಲಿಂಗಾಯತರ ಮೇಲೆ ಯಾವ ಸರ್ಕಾರಗಳು ಹಲ್ಲೆ ಮಾಡಿದ್ದಿಲ್ಲ. ಸ್ವತಂತ್ರ ಬಂದ ಮೇಲೆ ಲಿಂಗಾಯತರ ಮೇಲೆ ಅಂದು ಬಸವಣ್ಣ ಕಾಲದಲ್ಲಿ ಕೊಂಡಿ ಮಂಚನ ಹಲ್ಲೆ ಮಾಡಿದ್ದಂತೆ. ಅದು ಬಿಟ್ಟ ನಂತರದಲ್ಲಿ ಇವತ್ತು ಲಿಂಗಾಯತರ ಮೇಲೆ ಕೊಂಡಿ ಮಂಚನಂತ ಹಲ್ಲೆ ಮಾಡ್ತಕ್ಕಂಥ ಏಕೈಕ ಸರ್ಕಾರ ಅದು ಇವತ್ತಿನ ಸರ್ಕಾರ ಅಂತ ಹೇಳಿಕೆ ನನಗೆ ಭಾಳ ನೋವು ಅನಿಸುತ್ತೆ. ನಮ್ಮ ಜನತೆ ಮೇಲೆ ಹಲ್ಲೆ ಮಾಡಿದ ಪ್ರತೀಕಾರವನ್ನು ನಾವೇನು ಸುಮ್ಕು ನೀವೇನು ಬೆದರಿಸ್ಬೋದು. ನನಗೆ ಅವ್ರ ಪಿತೂರು ನೋಡಿದರೆ ಇನ್ನೊಂದು ಸ್ವಲ್ಪ ಬಹುತೇಕ ಗೋಲಿಬಾರ್ ಮಾಡ್ಲಿಕ್ಕೂ ಅವ್ರು ಹೆಸರು ಕಿದ್ದಿಲ್ಲ, ಅಷ್ಟು ಮಟ್ಟ ಷಡ್ಯಂತ್ರ ಅವ್ರು ಮಾಡಿದ್ರು ಅಂತ ಅನುಮಾನ ವ್ಯಕ್ತವಾಗ್ತದೆ. ನೀವು ಏನೇ ಮಾಡಲಿ ಈ ಹೋರಾಟ ನಿಲ್ಲಿಸಲಿಕ್ಕೆ ಯಾರ ಕೈಲಿ ಸಾಧ್ಯ ಇಲ್ಲ. ಇದೇ ರೀತಿ ಮಾಡ್ತಾ ಹೋದರೆ ಇವತ್ತು ಎರಡು ನೀವು ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ, ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾರಣಕ್ಕೂ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಬಿಡ್ರಿ. ನಮಗೆ 2028ಕ್ಕೆ ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯ ಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ. ಇವತ್ತು ನಮ್ಮ ಜನ ಏನಿವತ್ತು ಅಮಾಯಕರಿಗೆ ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರು, ಕೂಡಲೇ 24 ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂಥ ಕೆಲಸ ಮಾಡದೆ ಹೋದರೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಕರೆ ಕೊಡಬೇಕಾಗತ್ತೆ. ಈ ಸರ್ಕಾರದ ಈ ಒಂದು ದುಷ್ಟಕೃತ್ಯವನ್ನು ಖಂಡಿಸಿ ನಾಳೆ ಬಿಟ್ಟು ನಾಡಿದ್ದು ಅಂದರೆ ಗುರುವಾರ ದಿವಸ ಬಹುತೇಕ 12ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ನಮ್ಮ ಪಂಚಮಸಾಲಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿ, ನಿಮ್ಮ ನಿಮ್ಮ ತಾಲೂಕು ಮಟ್ಟದ ರಸ್ತೆ ಬಂದ್ ಮಾಡಿ, ನಿಮ್ಮ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿ, ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ಮಾಡ್ತಕ್ಕಂಥ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಇವು ಏನು ಇವರಿಬ್ಬರು ಅದಾರೆ, ಯಾರು ADGP ಮತ್ತು ಪೊಲೀಸ್ ಕಮಿಷನರ್, ಇವರನ್ನು ಕೂಡಲೇ ಸಸ್ಪೆಂಡ್ ಮಾಡುವಂಥದ್ದನ್ನು ನಾನು ಆಗ್ರಹ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಗಾಯಾಳುಗಳು ಏನಿದ್ದಾರೆ ಆ ಗಾಯಾಳುಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮುದಾಯದ ನಾವೆಲ್ಲರೂ ಕೂಡಿ ನಮ್ಮ ಸಮಾಜ ಎಷ್ಟು ಜನ ಗಾಯಾಳಾಗಿದ್ದಾರೆ, ಎಷ್ಟು ಜನ ತೊಂದರೆ ಪಟ್ಟ ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನು ನಾವೆಲ್ಲ ಕೂಡ ಮಾಡ್ತೀವಿ. ಅದಕ್ಕಾಗಿ ನಾನು ಅವ್ರಿಗೆಲ್ಲರಿಗೂ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನಾವು ಕರೆದವಂತ ನೀವೆಲ್ಲ ಬಂದಿರಿ, ಬೆಂಬಲ ಕೊಟ್ಟು ರೊಟ್ಟಿ ಬುದ್ಧಿ ಕರ್ಕೊಂಬಂದ್ರಿ. ಭಾಳ ನಿಮಗೆ ಎಲ್ಲೇ ಒಂದು ತೊಂದರೆ ಆಗಿರ್ಬೋದು, ಆದರೆ ನಿಮ್ಗೆ ಆಗಿರ್ತಕ್ಕ ತೊಂದರೆ ಮುಂದೆ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ಪ್ರಿಯ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ನಿಮಗಾಗಿರ್ತಕ್ಕಂಥ ಅನ್ಯಾಯವನ್ನು ಸಹಿಸ್ಕೊಂಡು ನಮ್ಮ ಮಕ್ಕಳಿಗೆ ನ್ಯಾಯ ಕೊಟ್ಟಿವಿ ಅಂತ ಇತಿಹಾಸ ಪಾತ್ರ ಆಗ್ತೀರಿ. ನಿಮ್ಮ ನೋವಿನ ಜೊತೆಯಲ್ಲಿ, ನಿಮ್ಮ ಸಂಕಟದ ಜೊತೆ ನಾವು ಇರ್ತೀವಿ. ಯಾವ ಕಾರಣ ಧೃತಿಗೆಡೋದು ಬೇಡ. ನಿಮಗೇನು ಇವತ್ತು ಅನ್ಯಾಯ ಮಾಡಿ ದೌರ್ಜನ್ಯ ಮಾಡಿರಲ್ಲ, ಅದಕ್ಕೆ ತಕ್ಕ ಉತ್ತರವನ್ನು ನಾವೆಲ್ಲ ಪಂಚಮಸಾಲಿಗಳು ಕೊಡಲಿಕ್ಕೆ ಈ ಚೆನ್ನಮ್ಮನ ಸಾಕ್ಷಿಯಾಗಿ ನಾವು ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇಡೀ ನಮ್ಮ ಸಮಾಜ ನಾಯಕರು ನಾವೆಲ್ಲ ಇದ್ದೀವಿ. ಧೈರ್ಯವಾಗಿರುವಂಥ ಪ್ರಯತ್ನ ಮಾಡಿ ನಿಮ್ಮ ಜೊತೆಗಿರ್ತೀವಿ. ಹಾಗಾಗಿ 12ನೇ ತಾರೀಕು ಎಲ್ಲ ನಾವು ಪಂಚಮಸಾಲಿಗಳು ನಿಮ್ಮ ನಿಮ್ಮ ಹಳ್ಳಿಯಲ್ಲಿ, ನಿಮ್ಮ ನಿಮ್ಮ ತಾಲೂಕು ರಸ್ತೆಗಳನ್ನು, ಜಿಲ್ಲಾ ರಸ್ತೆಗಳನ್ನು, ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಸರ್ಕಾರ ನೀತಿಯನ್ನು ಖಂಡಿಸುವ ಪ್ರಯತ್ನ ಮಾಡಬೇಕು. ಮತ್ತೆ ಮುಂದಿನ ಹೋರಾಟವನ್ನು ನಾವು ಅವತ್ತಿನ ದಿವಸ ನಾವು ಪ್ರಕಟಗೊಳಿಸ್ತೀವಿ ಅಂತ ಈ ಮೂಲಕ ಒಂದು ಮಾಧ್ಯಮ
ಸಿಎಂ ಅವ್ರು ಹೇಳ್ತಾರೆ ಸ್ವಾಮೀಜಿ, ನಾವು ಕರೆದಿದ್ವಿ, ಅವ್ರು ಬರ್ಲಿಲ್ಲ ಅಂತ ಹೇಳಿ.
ಸಿಎಂ ಅವರು ನಾವು ಕರೆದಿದ್ವಿ ಬರ್ಬೇಕಂತೇಳಿ, ಅವ್ರು ಬರಲಿಲ್ಲ. ಅದಕ್ಕೆ ನೀವು ಇದ್ದಲ್ಲೇ ಹೋಗ್ತೀವಿ, ರಾಜ್ಯದ ಮುಖ್ಯಮಂತ್ರಿಗಳು ಅವ್ರು ಇದ್ದಲ್ಲೇ ಹೋಗ್ತೀವಿ ಅಂತೇಳಿ ಶಾಂತಿಯುತ ಬರೋ ಪ್ರಯತ್ನ ಮಾಡಿದ್ರೆ ಹೈವೇ ರೋಡ್ನಲ್ಲಿ ಲಾಠಿ ಚಾರ್ಜ್ ಮಾಡೋ, ಹೈವೇ ರೋಡಲ್ಲಿ ಬ್ಯಾರಿಕೇಡ್ ಮಾಡೋ ಪ್ರಯತ್ನ ಮಾಡಿ ದುಷ್ಕೃತ್ಯ ಮಾಡಿದ್ರು. ಅವರು ಕರೆದಿದ್ರಪ್ಪ, ನಾವ್ಯಾಕೆ ಹೋಗ್ತಿದ್ದಿಲ್ಲ? ಕರೆಯುವಂಥ ಸೌಜನ್ಯ ಮಾಡಲಿಲ್ಲ. 3 ಜನ ಮಂತ್ರಿಗಳು ಬಂದಿಲ್ಲ, ಅವ್ರ ಸ್ಪೀಚ್ ಕೇಳಿರ್ತಾನೆ. 3 ಜನ ಸ್ಪೀಚ್ ಅವ್ರ ಬಾಯಿಗೆ ಏನಾದ್ರು ಬಂತ ಸಿಎಂ ಕರೆದ್ರೆ ಬರೀ ಸ್ವಾಮೀಜಿ ಅಂತೇಳಿ. ನಿಮ್ಮ ಅಭಿಪ್ರಾಯವನ್ನ ಕೇಳೋಕ್ಕೋಸ್ಕರ ಬಂದಿರಂತ ಹೊರತು ಮುಖ್ಯಮಂತ್ರಿಗಳು ನಿಮ್ಗೆ ಕರ್ಕೊಂಡೋಗಿ ಕರೆದ ಸ್ವಾಮೀಜಿ ಬರ್ಬೇಕಂತ ಹೇಳೋ ಪ್ರಯತ್ನ ಮಾಡಲಿಲ್ಲ. ಹೋಗ್ತಿದ್ವಿ, ಅವ್ರು ಕರೆದಿದ್ರೆ ಒಂದು ಸಚಿವರ ಬಾಯಲ್ಲಿ ಒಂದು ಶಬ್ದ ಬಂತ ಬರ್ಲಿಲ್ಲ. ಅದಕ್ಕೆ ನಾವೇ ಮಾಡಿದ್ವಿ. ನಿಮ್ಮ ಸಿಎಂ ಅವರು ಲಿಂಗಾಯತ ಮೇಲೆ ಗೌರವ ಕೊಡೋದು ಗೊತ್ತಿತ್ತು, ಆ ಪುಣ್ಯಾತ್ಮರ ನಾನೇ ಹೋಗ್ತೀನಿ ಅಂತ ನಾವೇ ಹೊಂಟಿದ್ವಿ. ಹೋಗಿ ನನ್ನ ಒಬ್ಬನೇ ಕರಿಬೇಕಾಗಿಲ್ಲ, ನಾವೆಲ್ಲ ಹೋಗಿ ನಮ್ಮ ಎದುರು ಏನು ಉತ್ತರ ಹೇಳ್ತಾರೆ ಉತ್ತರ ಹೇಳಿ ಅಂತ ಈ ಭಾವನೆಯಿಂದ ಹೋದಂಥ ಶಾಂತಿಯುತ ಹೋರಾಟಗಾರನ ಈ ರೀತಿ ಸೆದೆ ಬಡೋ ಪ್ರಯತ್ನ ಮಾಡ್ತಕ್ಕಂಥದ್ದು ಅದು ಇಡೀ ನಮ್ಮ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅವಮಾನ. ಇದರ ಉತ್ತರವನ್ನು ಸರಿಯಾಗಿ ನಾವು ಪಾಠ ಕಲಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬರ್ಲಿಲ್ವಲ್ಲ ನಿಮ್ ಜೊತೆ ಅವ್ರನ್ನ ಇಟ್ಟಿದ್ರ ಅಥವಾ ವಜಾ ಮಾಡಿದಾರ?
ನೋಡ್ರಿ, ಅದ್ರ ಬಗ್ಗೆ ನೀವು ಯಾಕೆ ಹೇಳ್ತೀರಿ?
ಅಲ್ಲ ಸರ್, ಅವ್ರನ್ನ ವಜಾ ಮಾಡಿದ್ರ ಇಟ್ಟಿದ್ರ?
ಅಯ್ಯೋ, ಲಕ್ಷಗಟ್ಟಲೆ ಜನ ಬಂದರ ಬಗ್ಗೆ ಮಾತಾಡ್ಬಿಟ್ಟು ಯಾರೋ ಒಬ್ಬ ಅವ್ರ ಬಗ್ಗೆ ನೀವು ಹೇಳ್ತೀರಪ್ಪ
ನಿಮಗೆ ಅವನ ಒಬ್ಬಂದ ಹುಚ್ಚಿಡ್ಬೇಕನ್ರಿಪ್ಪ.
ಅಲ್ಲಲ್ಲ, ನೀವು ಅಲ್ಲಿ ವಜಾ ಮಾಡ್ತೀವಿ ಅಂತ ಹೇಳಿ ಮಾತಾಡ್ತಾ ಇದ್ರಿ, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿಲ್ಲ.
ಅಂತಂದ್ರೆ ಅಲ್ಲಲ್ಲ, ಅದು ಬಿಟ್ಟು ಅದನ್ನ ಯಾಕೆ ತಲೆ ಕೆಡಿಸಿ? ನನಗೆ ಸಮಾಜ ಲಕ್ಷಾಂತರ ಜನ ಇದಾರೆ, ಬಂದಿದ್ದನ್ನು ನಾನು ಬಂದ ಜನರ ಪರವಾಗಿ ಹೇಳ್ತಾನೆ ಹೊರತು ನೆಗೆಟಿವ್ ಮಾತಾಡೋದ್ರ ಬಗ್ಗೆ ನಾನು ಇನ್ನೂ ಕಾಮೆಂಟ್ ಮಾಡ್ತೀನಿ.
ಸರ್, ಎಲ್ಲ
ಎಲ್ಲರೂ ಆಸ್ಪತ್ರೆಗೆ ಹೋಗಿ ಆ ಆಗಿರ್ತಕ್ಕಂಥ ಗಾಯಾಳುಗಳಿಗೆ.
ಇವತ್ತಿನ ಶಾಂತಿಯುತ ಹೋರಾಟದ ಮೇಲೆ ಜಲಿಯನ್ ವಾಲಾಬಾಗವನ್ನು ನೆನಪಿಸೋ ಥರ ಇತ್ತು. ಅಮಾಯಕ ಪಂಚಮಸಾಲರ ಮೇಲೆ ನಾಯಿಗೆ ದನಕ್ಕೆ ಬಡದಂಗೆ ಬಡದ್ರು, ಗಟರದಾಗ ಬಿದ್ದರು ಬಿಡಲಿಲ್ಲ, ಬಡದ್ರು. ಇದಕ್ಕೆ ಕಾರಣರಾದಂಥ ಪೊಲೀಸ್ ಅಧಿಕಾರಿಗಳಿಗೆ ಸಸ್ಪೆನ್ಷನ್ ಆಗಬೇಕು, ಶಿಕ್ಷೆ ಆಗಬೇಕು. ವಕೀಲರ ಬಗ್ಗೆನೂ ಸಿಕ್ಕಾಪಟ್ಟೆ ವಕೀಲರ ಮೇಲೇನೂ ಹಲ್ಲೆ ಮಾಡ್ಯಾರ. ವಕೀಲರ ಮೇಲೆ ಹಲ್ಲೆ ಮಾಡಿದ್ರೆ ಏನಾಕೈತೆ ಅನ್ನೋದು ಮುಂಬರುವ ದಿವಸಗಳಲ್ಲಿ ಸ್ವತಃ ವಕೀಲರಾದಂಥ ಸಿದ್ದರಾಮಯ್ಯನವರಿಗೂ ಗುರ್ತಾಕೈತಿ. ಇದರ ಹೋರಾಟವನ್ನು ಕೈ ಬಿಡೋದಿಲ್ಲ, ಹೋರಾಟವನ್ನು ಮುಂದುವರಿಸ್ತಾರೆ.
ಅಧಿವೇಶನದಲ್ಲಿ ಯಾವ ರೀತಿ ಹೋರಾಟ ಮಾಡ್ತಾರೆ?
ಅಧಿವೇಶನದಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಶಾಸಕರು ಕೂಡ ಈ ಘಟನೆಯನ್ನು ಖಂಡಿಸಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಅಮಾಯಕರು ಕೂಡಲೇ ಈ ಕ್ಷಣ ನಮ್ಮ ಸ್ವಾಮಿಯರೇನೋ ಬಾಯಿ ತಪ್ಪಿ 24 ಗಂಟೆ ಅಂದರು, 24 ಗಂಟೆ ಅವಶ್ಯ ಇಲ್ಲ, ಈ ಕ್ಷಣನೇ ಬಿಡುಗಡೆ ಮಾಡಬೇಕು.
ಈ ಕ್ಷಣನ ಬಿಡುಗಡೆ ಮಾಡ್ಲಿಕ್ಕಂದ್ರ ನೀವು ಬಹಳ ಘೋರ ಅನ್ಯಾಯ ಮಾಡ್ತೀರಿ ಮಾನ್ಯ ಮುಖ್ಯಮಂತ್ರಿಗಳೇ. ಆ ಕುರ್ಚಿ ಶಾಶ್ವತ ಅಲ್ಲ, ಆ ಕುರ್ಚಿ ಮೇಲೆ ಭಾಳ ಮಂದಿ ಕುಂತಾರ, ಮುಂದೂ ಬೇರೆದವ್ರು ಭಾಳ ಮಂದಿ ಬರ್ತಾರ.
ಈಗ ಮೊನ್ನೆ ಅಧಿಕಾರದಲ್ಲಿದ್ದಾಗ ರೈತರ ಮೇಲೆ ಯಮನೂರಿನಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು. ಇವತ್ತು ನಿಮ್ಮ ಹಕ್ಕನ್ನು ನೀವು ಕೇಳುವಾಗ ಲಾಠಿ ಚಾರ್ಜ್ ಮಾಡಿ.
ಲಾಠಿ ಚಾರ್ಜ್ ಮಾಡೋದೊಂದು ಹವ್ಯಾಸ ಇದ್ದಂಗೆ ಆಗ್ತದೆ ಕಾಂಗ್ರೆಸ್ ಸರ್ಕಾರ. ನೀವು ಹೇಳ್ದಂಗೆ ಯಮನೂರೊಳಗೆ ಅಮಾಯಕ ರೈತರ ಮೇಲೆ ಮಾಡಿದ್ರು, ಪೊಲೀಸ್ ಮ್ಯಾನ್ ಅಡ್ಡಗಟ್ಟೆ ಬಿಡಿದ್ರು. ನೀವು ಮಾಧ್ಯಮದವ್ರು ಇಡೀ ದೇಶಕ್ಕೆ ತೋರಿಸಿದ್ರು. ಇವತ್ತು ಅದಕ್ಕಿಂತ ಘೋರವಾದ ಹಲ್ಲೆ ಮಾಡ್ಯಾರ. ಕೈ ಮುರಿದವು, ಕಾಲು ಮುರಿದವು ನೋಡ್ರಿಲ್ಲ ವಕೀಲರು, ಮಹಿಳಾ ವಕೀಲರು ಬರ್ರಿ, ಮಹಿಳಾ ವಕೀಲರಿಗೆ ಬಡದಾರ ತೋರಿಸ್ರದು.
ನಮಸ್ಕಾರ ಎಲ್ಲರಿಗೂ.
ಭಾಳ ಮಂದಿ ವಕೀಲರಿಗೆ ಹಲ್ಲೆ ಮಾಡ್ಯಾರ.
ವಿನಂತಿ, ಮಹಿಳಾ ವಕೀಲರು ಮಾಡ್ತಾ ಇದ್ದಾರೆ. ನಾನು ಇವತ್ತು ಎಲ್ಲರ ಜೊತೆ, ಎಲ್ಲ ವಕೀಲರ ಸಮುದಾಯದ ಜೊತೆ ನಾನೊಬ್ಬ ವಕೀಲೆ ಆಗಿದ್ದು, ಮಹಿಳಾ ವಕೀಲೆ ಆಗಿದ್ದು, ಇವತ್ತು ನಮ್ಮ ಶಾಂತಿಯುತ ಹೋರಾಟವನ್ನ ಬೇಕು ಅಂದ್ರೆ ವೈಲೆಂಟ್ ಆಗಿ ನಮ್ಮ ಮೇಲೆ ಹಾನಿ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ. ಇವತ್ತು ಲಾಠಿ ಚಾರ್ಜ್ ಪ್ರಯೋಗ ನನ್ನ ಮೇಲೂ ಮಾಡಿದ್ದಾರೆ. ನಾವೆಲ್ಲರೂ ಶಾಂತಿಯುತವಾಗಿ ಕೂತ್ಕೊಂಡು ಇವತ್ತು ಎಲ್ಲರ ಮುಂದೆ ನಾವೇನು ಧಿಕ್ಕಾರ ಕೂಗ್ತಾ ಇರ್ಲಿಲ್ಲ, ಜಯಕಾರನೂ ಹಾಕ್ತಾ ಇರ್ಲಿಲ್ಲ, ಸುಮ್ನೆ ಕೂತಿದ್ವಿ ನಾವು. ಸುಮ್ನೆ ಎಲ್ಲೋ ನಮ್ಮ ಸಮುದಾಯದ ಜನರೆಲ್ಲರೂ ಸುಮ್ನೆ ನಿಂತು ನೋಡುವಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವ್ರು 4 ಜನ ಅಡ್ಮಿಟ್ ಆಗಿದ್ದಾರೆ. ಇವಾಗ 4 ಜನ ಅಡ್ಮಿಟ್ ಆಗಿದ್ದಾರೆ. ರಕ್ತಪಾತ ಇವರೇ ಮಾಡ್ತಾ ಇದ್ದಾರೆ. ನಾವ್ ಯಾರು ಏನು ರಕ್ತಪಾತ ರಕ್ತ ಏನು ಮಾಡಿರ್ಲಿಲ್ಲ. ಇವ್ರು ನಮ್ಮನ್ನ ಬೇಕಂತ ಭುಗಿಲೆಬ್ಬಿಸಿ ದೌರ್ಜನ್ಯಕ್ಕೆ ನಮ್ಮನ್ನ ಈಡ್ ಮಾಡ್ತಾ ಇದ್ದಾರೆ. ಈ ಸರ್ಕಾರದವರು ಈ ತರ ಮಾಡಿದ್ರೆ ಇದು ಒಂಥರ ಅನ್ಯಾಯದ ನಮ್ಮ ಮೇಲೆಲ್ಲ, ಮಹಿಳಾ ವಕೀಲರ ಮೇಲೆ, ವಕೀಲರ ಮೇಲೆ, ಎಲ್ಲರ ಮೇಲೂ ಮಾತಾಡ್ತೀನಿ. ಈಗ ನಾನು ಒಂದು ಈ ಕೈಗೆ ನನ್ಗೆ ಈ ತರ ಆಗಿದೆ ಅಲ್ಲ, ನನ್ ಮೇಲೆ ಲಾಠಿ ಚಾರ್ಜ್ ಪೂಜಾ ಸೋದರಿ
ಇಲ್ಲಿ ಇನ್ನೊಂದು ನಮ್ಮ ವಕೀಲರು, ಒಂದು ಮಹಿಳಾ ವಕೀಲರ ಮೇಲೂ ಹಲ್ಲೆ ಮಾಡಿದ್ದಾರೆ ಮತ್ತು ಪುರುಷ ವಕೀಲರ ಮೇಲೂ ಹಲ್ಲೆ ಮಾಡಿದ್ದಾರೆ. ಹೈಕೋರ್ಟ್ ವಕೀಲರ ಮೇಲೆ, ಜಿಲ್ಲಾ ವಕೀಲರ ಮೇಲೆ ಇಷ್ಟೆಲ್ಲ ಮಾಡಿದ್ದಾರೆ.
ಅವ್ರ ಕಾರಣದಿಂದ
ನೋಡ್ರಿ, ಇದೆಲ್ಲ ವಕೀಲರಿಗೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಇವತ್ತವರೆಗೆ ಯಾರು ಇದ್ದಿಲ್ಲ. ವಕೀಲರ ಮೇಲೆ ಹಲ್ಲೆ ಮಾಡಿರಪ್ಪ ಅಂತಂದ್ರೆ ಸರ್ಕಾರಕ್ಕೆ ಬಹಳ ದೊಡ್ಡ ಅವಮಾನ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಕೂಡಲೇ ಸರ್ಕಾರ ಇದಕ್ಕೆ ಏನು ಈ ಪ್ರಚೋದನೆ ಕಾರಣಕರ್ತ ಇರತಕ್ಕಂಥ ADGP ಮತ್ತು ಕಮಿಷನರ್ ಇಬ್ಬರನ್ನು ಸಸ್ಪೆಂಡ್ ಮಾಡೋ ಪ್ರಯತ್ನ ಮಾಡಬೇಕು ಅಂತ ಆಗ್ರಹ ಮಾಡ್ತೀನಿ. ಕೂಡಲೇ ನಮ್ಮ ಅಮಾಯಕರನ್ನ ಬಂಧನ ಮಾಡಿದ್ರೆ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಒತ್ತಡ ಹಾಕ್ತೀನಿ.
ಬೇಕು ಅಂತಲೇ ನಮ್ಮ ಮುಂದೆನೆ ಡೈರೆಕ್ಷನ್ ಕೊಟ್ಕೊಟ್ಟು ಮಾಡಿಸ್ತಾ ಇದಾರೆ ಈ ಹಲ್ಲೆಗಳೆಲ್ಲ.
ನಮ್ಮ ಧಾರವಾಡದ ವಕೀಲರು ಧನಶೆಟ್ಟಿ, ಮಂಜುನಾಥ್ ಧನಶೆಟ್ಟಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇಂಥ ಅನೇಕ ಜನರ ಮೇಲೆ ಒಂದ್ ರೀತಿ ಗುಂಡಾಗಿರಿ ವರ್ತನೆ ಮಾಡಿದ್ದಾರೆ, ಒಂದ್ ರೀತಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಮಾಡೋ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಮಾಧ್ಯಮದ ಮೂಲಕವಾಗಿ ಇಂಥ ಎಲ್ಲ ಘಟನೆಗಳನ್ನ
ಪೊಲೀಸರು ಟ್ರೈನಿಂಗ್ ಕೊಟ್ಟಾರತ್ತ ಹೇಳಿ ಇದನ್ನ ಮಾಡ್ತಾರ. ಇದೆಂತ ದಬ್ಬಾಳಿಕೆ?
ಇನ್ನೊಂದು ಪ್ರಶ್ನೆ, ನಾವು ಲಾ ಅಂಡ್ ಆರ್ಡರ್
ಯಾರಿಗಾರ ಒಬ್ಬರಿಗಾರ ನಾವು ಹೋರಾಟಗಾರರು ಏನು ಟಚ್ ಮಾಡಿಲ್ಲ.
ಮಾಡ್ತಾ ಇದೀವಿ ಅಂತ
ಜೈ ಪಂಚಮಸಾಲಿ.
ನೀ ಎದಕ್ಕೆ ಬರ್ತಿ ಬಾರು. ಇದಿಲ್ಲ ಇಲ್ಲಿ. ಅಲ್ಲೇ ಇದ್ನ.